ಸಮಾವೇಶದ ಅಧ್ಯಕ್ಷರೇ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಈ ವೇದಿಕೆ ಮತ್ತು ಈ ಸಮಾವೇಶದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಸವ ಬಂಧುಗಳು ಮೊದಲಿಗೆ ಕರ್ನಾಟಕದ ಜನರ ಪರವಾಗಿ ಲಿಂಗಾಯತ ಮತಾಧಿಪತಿಗಳ ಅದನ್ನ ಅದನ್ನು ಪರವಾಗಿ ಅಭಿನಂದಿಸಬೇಕು ಅಂತ ನನಗೆ ಅನ್ನಿಸ್ತದೆ ಯಾಕೆ ಅಂದರೆ ಬಸವ ತತ್ವ అది వల్ల బసవతత్వ జమ స్వరూప మట దాటి బీదీడి ఈ రాజ్య వృత్తూరు ప్రతి ఒక్కరి బస్కృతి వీళ్ళు బసవ సంస్కృతి అభియన అధికార మతాధిపతిలో కోవిడ్ ఆయోజు కలయకు ముంచే హీగే సన శ్రీల నేతృత్వంలో మే కళ్యాణ ಅನ್ನುವಂಥ ಒಂದು ಅಭಿಯಾನ ಆರಂಭ ಆದಾಗಲೇ ನಮಗೆ ಕರ್ನಾಟಕದಲ್ಲಿ ಒಂದು ಹೊಸ ಸಹಿಸಲನ್ನು ಮೂಡಬೇಕಿದೆ ಬಸವ ಧರ್ಮ ಕನ್ನಡ ಧರ್ಮವನ್ನು ನಾವು ರಾಜ್ಯದ ಎಲ್ಲ ಕಡೆಗೆ ಮತ್ತೆ ಮತ್ತೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ನಿರೀಕ್ಷೆ ಇದೆ ಆದರೆ ಕೋವಿಡ್ ಕಾರಣಕ್ಕಾಗಿ ಅದರ ನಂತರದಲ್ಲಿ ಮುಂದುವರಿಯಲಿಲ್ಲ ಆದರೆ ಈಗ ಇಡೀ ಒಕ್ಕೂಟವೇ ಇಡೀ ರಾಜ್ಯದ ಮಟ್ಟದಕ್ಕೂ ಇದನ್ನು ತೆಗೆದುಕೊಂಡು ಹೋಗ್ಬೇಕಂತ ಬಹಳ ವಿಶೇಷವಾದ್ದು ಮತ್ತು ಕೇವಲ ಲಿಂಗಾಯತಿ ಅಷ್ಟೇ ಅಲ್ಲದೆ ಎಲ್ಲ ಜಾತಿ ಧರ್ಮಗಳನ್ನ ಒಳಗಡೆ ಕೆಲಸವನ್ನ ಈ ಅಭಿಯಾನದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಲಾಗಿದೆ ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದಂಥವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವರು ಮತ್ತು ಹಿರಿ ಯಾರಿಗೆ ಹೆಚ್ಚು ಕೊಡಿಸುವಂತೆ ಅವರನ್ನ ಮಾತ್ರ ತಲುಕುವಂತ ಕೆಲಸ ಮಾಡಿದೆ ಪ್ರತಿ ದಿನದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ ಕಾಲೇಜು ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿ ಯುವಜನಗಳನ್ನ ತಲುಪುವಂತ ಒಂದು ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ಇನ್ನೂ ವಿಶೇಷವಾಗಿದೆ ಯಾಕೆ ಇದು ಇವತ್ತು ದಿವಸ ಮುಖ್ಯ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ರೀತಿಯಾದಂತಹ ಒಂದು ಪ್ರಯತ್ನ ಮುಖ್ಯ ಅಂತಂದ್ರೆ ಎರಡು ಕಾಲ ಒಂದು ನಾನು ಆಗ್ಲೇ ಇದನ್ನ ಕನ್ನಡದ ಪಾತ್ರ ಮುಖ್ಯ ಸಣ್ಣ ಕೂಡ ಮಾತಾಡ್ತಾ ಇದ್ದೀನ ಬಸವ ಧರ್ಮವನ್ನ ಕನ್ನಡ ಅಂತ ಹೇಳಿದ್ರು ಎಂಟುನೂರು ವರ್ಷಗಳ ಕೆಳಗಡೆ ಇವತ್ತು ನಾವು ಯಾವುದನ್ನ ಕರ್ನಾಟಕ ಅಂತ ಕರಿತಾ ಇದ್ದೀವಿ ಅದು ಒಬ್ಬ ರಾಜನ ಆಳ್ವಿಕೆಯಲ್ಲಿ ಇರಲಿಲ್ಲ ಹತ್ತಾರು ಅಥವಾ ನೂರಾರು ಕಾಯಕಾಲದ ಆಳ್ವಿಕೆಯಲ್ಲಿ ಇತ್ತು ಮತ್ತು ಅವರೆಲ್ಲರನ್ನ ಬೆಸಿ ಬೆಸಿ ನಿಂತಕ್ಕಂಥ ಎಲ್ಲರೂ ಒಂದೇ ಜಾತಿಗೋ ಒಂದೇ ಧರ್ಮಕ್ಕೋ ಸೇರಿದವರು ಆಗಿರಲಿಲ್ಲ ಅವರೆಲ್ಲರನ್ನ ಬೆಸಿ ಉಳಿಸಿ ಕಬ್ಬಿಣದ ಕಡಲೆಯಲ್ಲಿ ಇರುವಂತಹ ಭಾಷೆಯ ಸಾಹಿತ್ಯ ಸಾಕಾಗ್ತಾ ಇರಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಈ ನಾಡಿನ ಮುಂದೂ ಇರ್ತಕ್ಕಂಥ ಜನಸಾಮಾನ್ಯರನ್ನ ತಗ್ಗೋದಕ್ಕೆ ಅತ್ಯಂತ ಸರಳ ಕನ್ನಡದಲ್ಲಿ ಬದುಕಿನ ಭಾಗದ ಕಾರಣ ವಚನಗಳ ಮೂಲಕ ಹೇಳ್ತಕ್ಕ ನೂರಾರು ಮಹಾದೇಶರು ಕನ್ನಡ ನಾಡನ್ನ ಒಂದು ಕನ್ನಡ ರಾಜಕೀಯತೆ ಒಂದು ಒಂದು ಉಗಮೂರು ಹನ್ನೆರಡನೇ ಶತಮಾನದಲ್ಲಿ ಇದನ್ನ ಮತ್ತೊಮ್ಮೆ ನೆರೆಯುವಂತಹ ಕರ್ತವ್ಯ ನಮ್ಮೆಲ್ಲರೂ ಆಗಿದೆ ಆ ಕಾರಣಕ್ಕಾಗಿ ರೀತಿಯಾಗಿದೆ ಆದರೆ ಅದು ಅದೇ ಕಾರಣ ಮಾತ್ರ ಅಲ್ಲ ಇನ್ನೊಂದು ಕಾರಣ ಇಡೀ ಪ್ರಪಂಚದಲ್ಲಿ ಕೆಲವೇ ಧರ್ಮಗಳು ಮಾತ್ರ ಇವೆಲ್ಲವೂ ಕೂಡ ಲೌಕಿಕ ಬದುಕಿನ ಬಗ್ಗೆ ಇವತ್ತು ನಾವು ಏನು ಪ್ರಗತಿ ಈ ಲೋಕದ ಬಗ್ಗೆ ಹೆಚ್ಚು ತಲೆ ಕಳಿಸ್ಕೊಳ್ತಾರೆ ಇನ್ನು ಹಲವಾರು ತತ್ವಗಳು ಚಿಂತನೆಗಳು ಧರ್ಮಗಳು ನಾವು ಸತ್ತ ನಂತರ ಏನಾಗಿದೆ ಅನ್ನೋದನ್ನ ತಲೆಕಡೆಸ್ಕೊಳ್ತೀವಿ ಯಾವುದನ್ನ ನಾವು ಅಧ್ಯಯನ ಅದು ಮನುಷ್ಯರನ್ನ ಪರಿವರ್ತಿಸಬೇಕು ಅವರ ಒಳಗಡೆ ಇನ್ನೊಬ್ಬರ ಬಗ್ಗೆ ಒಂದು ಸಹಿಷ್ಣುತೆಯನ್ನ ಬೆಳೆಸಬೇಕು ಅವರ ಒಳಗಡೆ ಇನ್ನೊಬ್ಬರ ನೋವಿಗೆ ಮೊದಲಕ್ಕುಣವನ್ನು ತರಬೇಕು ಅದನ್ನ ನಮ್ಮ ವಚನಗಳು ತಂದಿವೆ ಹಾಗಾಗಿ ಒಬ್ಬ ಜೀವಂತ ಆಧ್ಯಾತ್ಮಿಕ ತಿಳುವೇವಿ ಹೇಳಬೇಕು ಯಾವುದು ರೀತಿ ಅವರು ಹೇಳ್ತಾರೆ ನನಗೆ ಹಸಿವಾಗ್ತಿದೆ ಅನ್ನುವಂತ ತಿಳುವಳಿಕೆ ಅರಿವು ಅದು ಭೌತಿಕವಾಗಿ ನನಗೆ ಹಸಿವಾಗ್ತಿದೆ ಅಂತ ಅಂದ್ರೆ ನನಗೆ ಒಟ್ಟಿಗೆ ನನಗೆ ಸುಸ್ತಾಗುತ್ತೆ ಏನಾದ್ರೂತಿಕವಾಗಿ ಇನ್ನೊಬ್ಬರಿಗೆ ಹಸಿವಾಗ್ತಿದೆ ಅರಿವು ಏನಿದೆ ಅವರು ನೋಡಿದ್ರೆ ಅವರಿಗೆ ಹಸಿವಾಗುತ್ತಿದೆ ನಡೆಸ್ತಾ ಇದೆಲ್ಲ ಭೌತಿಕವಾಗಿ ನನಗೆ ಹಸಿವಾರ ಎನ್ನುವ ಭೌತಿಕ ಮಾತು ಇನ್ನೊಬ್ಬರಿಗೆ ಹಸಿವಾರ ಸೂನೆಯನ್ನು ಮಾಡುವುದು ಭೌತಿಕವಾದವು ಆದರೆ ಇನ್ನೊಬ್ಬರ ಹಸಿರು ತನ್ನ ಹಸಿನಲ್ಲಿ ಆಧ್ಯಾತ್ಮಿಕವ ಈ ಆಧ್ಯಾತ್ಮವನ್ನು ಉಳಿಸಿದ್ದು ಉದ್ದಮರು ಈ ಆಧ್ಯಾತ್ಮವನ್ನ ಈ ದೇಶಕ್ಕೆ ದೇಶದಲ್ಲಿ ಜನಸಾಮಾನ್ಯ ಬಸವಾದೀ ಶರಣರು ನಮ್ಮನ್ನ ಈ ದೇಶದಲ್ಲಿ ಮುನ್ನಡೆಸಿದಂತ ಇಪ್ಪತ್ತನೇ ಶತಮಾನದ ಮಹಾನ್ ರಾಜಕೀಯ ನಾಯಕರನ್ನು ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೂಡ ಇದೆ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಅಥವಾ ಮಹಾತ್ಮ ಗಾಂಧಿ ಅವರಲ್ಲಿ ಪ್ರಭಾದಿ ಮಹಮ್ಮದ್ರಿ ಬಸವಣ್ಣನವರ ರಾಜಸತ್ತಾರ ಸಂಘರ್ಷವನ್ನ ಕಲಿತವರು ಅದನ್ನ ನಡೆಸ ಒಂದು ನಿಜ ಜೀವನದಲ್ಲಿ ಹೊಸ ಆಧ್ಯಾತ್ಮವನ್ನ ಕಟ್ಟಿಕೊಟ್ಟವರು ನನ್ನ ಪ್ರಕಾರ ಇಪ್ಪತ್ತೊಂದನೇ ಶತಮಾನಕ್ಕೆ ಈ ಅಧ್ಯಾತ್ಮದ ಅಗತ್ಯ ಇದೆ ಯಾಕೆಂದರೆ ನನ್ನ ಹಸಿರೇ ಹೆಚ್ಚು ಅನ್ನುವ ಸಮಾಜದಲ್ಲಿ ಮತ್ತು ರಾಜಕಾರಣಕ್ಕೆ ಸಿಕ್ಕಾಗುತ್ತಿದೆ ನನ್ನ ಹಸಿರೇ ಹೆಚ್ಚು ಇನ್ನೊಬ್ಬರ ಹಸಿರಾಗಿ ನನ್ನ ಹಸಿರು ಅನ್ನು ಮತ್ತು ಇನ್ನೊಬ್ಬ ರಾಜ್ಯದಲ್ಲೂ ಅರಿವು ಬೌದ್ಧಿಕ ತಿಳುವಳಿಕೆಯೂ ಇಲ್ಲ ಬದುಕಿಗೆ ನಾನು ಹೆಚ್ಚೆಚ್ಚನ್ನ ಸೇರಿಕೊಳ್ಳಬೇಕು ಈ ಸಮಾಜದಲ್ಲಿ ಮತ್ತು ರಾಜಕಾರಣದಲ್ಲಿ ರಾಜಕಾರಣಕ್ಕೆ ಅಧ್ಯಾತ್ಮ ಬರಬೇಕಿದೆ ರಾಜಕಾರಣದಲ್ಲಿ ಅಧ್ಯಾತ್ಮ ಹೇಗಿದೆ ರಾಜಕಾರಣದಲ್ಲಿ ಬಾಬಾ ಸಾಹೇಬ ಮತ್ತು ಮಹಾತ್ಮ ಗಾಂಧಿ ಹೇಳಿದ ಅಧ್ಯಾತ್ಮ ಬೇಕಿದೆ ಇದನ್ನ ಕನ್ನಡ ನಗರದಲ್ಲಿ ಕೊಟ್ಟು ಹೋಗೋದಕ್ಕೆ ಅತ್ಯುತ್ತಮವಾದಂತಹ ಒಂದು ಸಾಧನ ಅದು ಬಸವಾದಿ ಸದನಕ್ಕೆ ಹೇಳಿದಂತಹ ವಚನಗಳು ಮತ್ತು ಅದು ಅತ್ಯುತ್ತಮವಾದಂತಹ ಸಾಧನ ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಬಸವಣ್ಣನ ಈ ನಾಡಿನ ಸಾಂಸ್ಕೃತಿಕ ನಾಯಕರನ್ನ ಘೋಷಿಸಿರುವ ಸಂದರ್ಭದಲ್ಲಿ ವಚನಗಳನ್ನ ಪ್ರತಿ ಮೂರಿಗೆ ಜಿಲ್ಲಾ ಕೇಂದ್ರಕ್ಕೆ ಅಲ್ಲ ಪ್ರತಿ ಮನೆಗೆ ಮತ್ತು ಪ್ರತಿ ಮನಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗಬೇಕಾಗಿದೆ ಬಹುಶಃ ಶ್ರೀಗಂಗಾ ಶ್ರೀಗಳು ಹೇಳಿದ ಹಾಗೆ ಈ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಕಾರ್ಯಕ್ರಮ ಇದಲ್ಲ ಬದಲಿಗೆ ಬಸವ ಸಂಸ್ಕೃತಿಯನ್ನ ಬಸವ ತತ್ವವನ್ನು ಚಂದ್ರ ವಚನಗಳನ್ನ ಪ್ರತಿ ಮನೆಗೆ ಮತ್ತು ಪ್ರತಿಯೊಂದು ವ್ಯಕ್ತಿಗೆ ತೆಗೆದುಕೊಂಡು ಹೋಗುವಂತಹ ಕಾರ್ಯಕ್ರಮಗಳ ಆರಂಭ ಇದಾಗಬೇಕು ಅಂತ ನನಗೆ ಅನ್ನಿಸ್ತದೆ ಆ ನಿಟ್ಟಿನಲ್ಲಿ ಗುರುಗಳು ಕೆಲವು ಅನಿಸಿಕೆಗಳನ್ನ ಹೊಯ್ತಾರೆ ವಚನಗಳ ಪ್ರಚಾರಕ್ಕೆ ಪ್ರಸಾರಕ್ಕೆ ಸಂಶೋಧನೆಗೆ ವಚನ ವಿಶ್ವವಿದ್ಯಾಲಯ ಆಗಬೇಕು ಮತ್ತು ಹಲವಾರು ಕೇಂದ್ರಗಳು ಈ ರಾಜ್ಯದಲ್ಲಿ ರೂಪುಗೊಳ್ಳಬೇಕು ಆ ಕೇಂದ್ರಗಳು ಯಾರು ಬೀಶಿದ್ದಾರೆ ಈ ನಾಡಿನ ಶೋಷಿತ ಸಮುದಾಯಗಳಿಗೆ ಸೇರಿದಂತೆ ಹಿಂದುಳಿದ ಸಮುದಾಯಗಳಿಗೆ ಸೇರಿದಂತಹ ಶಾಲೆಗಳು ಯಾರು ಹನ್ನೆರಡನೇ ಶತಮಾನದಲ್ಲಿ ಒಂದು ನಿಜ ಜೀವನದ ಲೌಕಿಕ ಅಧ್ಯಾತ್ಮಿಸಿಕೊಂಡಿದ್ದಾರೆ ಅವರ ಗಂಟೆಗೆಗಳು ಈ ರಾಜ್ಯದಲ್ಲಿ ಅಲ್ಲದೆ ಅನಾಥವಾಗಿ ಆ ಗತ್ರೆಗಳು ಸ್ಮಾರಿಸಲಾಗಬೇಕು ಮತ್ತು ವಚನ ಪ್ರಸಾರ ಕೇಂದ್ರಗಳಾಗಿ ಗುರುಗಳ ಆಶಯ ಇದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಕೈಗೆತ್ತಿಕೊಂಡು ನಡೆಸ್ತಾರೆ ಅಂತ ನನಗೆ ಬಂದಿಸ್ತಾರೆ ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಎಲ್ಲ ಜಾತಿಗಳಿಗೆ ಸೇರಿದಂತೆ ಕನ್ನಡ ಧರ್ಮವನ್ನು ಅಪ್ಪಿಕೊಳ್ಳುವುದರ ತಕ್ಷಣ ಮಳೆ ಮನೆಗೆ ನಮ್ಮ ತಕ್ಷಣದಲ್ಲಿ ನಿಭಾಯಿಸುತ್ತ ಅಂತ ಹೇಳಿ ನಾನು ಮಾತಾಡ್ತೀನಿ ನಮಸ್ಕಾರ ಚಲನ ಕರ್ನಾಟಕ